ಹ್ಞೂ ಇವೆಲ್ಲ ಸಾಂಪ್ರದಾಯಿಕ ಗಣಪತಿ. ಈ ಪಿ ಒ ಪಿ ಗಣಪತಿ ಎಲ್ಲ ಏನಂದರೆ ಅವು ಪೌಡ್ರ್, ಅದು ಕೆಮಿಕಲ್ ಪೌಡ್ರ್ ಅದು.
ಹ್ಞೂ
ಅದೇನಪ್ಪ ಹಿಂದ್ಗುಟೇನು ಕ್ವಿಕ್ ಡ್ರೈ ಆಗುತ್ತೆ ಅನ್ನೋದೊಂದು ಬಿಟ್ಟರೆ, ಅವು ಕೆರೆಗೆ ಅವೆಲ್ಲ ಬಿಟ್ಟರೆ ಇವು ಕೆರೆ ಒಳಗಿರೋ ಮೀನು ಅವೆಲ್ಲ ಜೀವಹಾನಿ ಆಗುತ್ತೆ.
ಹಾಂ,
ಹಂಗಾಗಿ P O P Ganapati ban ಮಾಡೋದೇ ಒಳ್ಳೆಯದು.
ಬ್ಯಾನ್ ಮಾಡಲೇಬೇಕು ಅದನ್ನು.
ಬ್ಯಾನ್ ಮಾಡಬೇಕು. ಈಗಾಗಲೇ ಬ್ಯಾನ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಆದರೂ ಕೆಲವು ಕಡೆ ಅವು ಇನ್ನೂ ಬರ್ತಾ ಇದೆ.
ಹಾಂ
ಸರ್ಕಾರ ಏನಪ್ಪ ಸ್ವಲ್ಪ ಸ್ಟ್ರಿಕ್ಟಾಗಿ ಹುಡುಕಿ ಅವ್ನು ಬ್ಯಾನ್ ಮಾಡಿದರೆ ಮಣ್ಣಿನ ಗಣಪತಿ ಬೇಡಿಕೆ ಇರುತ್ತೆ.
ಹಾಂ.
ಆಮೇಲೆ ಇವು ಕೈ ಕೆಲಸಗಳಿಗೇನಿರುತ್ತೆ ಕುಂಬಾರರಿಗೆ ಅವರಿಗೆಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ, ಆರ್ಥಿಕ ಅನುಕೂಲ ಆಗುತ್ತೆ.
ಆ್ಯಕ್ಚುಲಿ ನಾನು ಇಲ್ಲಿ ಹುಣಸೆಕೊಪ್ಪಕ್ಕೆ ಬರೋದಕ್ಕಿಂತ ಮುಂಚೆ ನಾನು ಮನೆಯಿಂದ ಹೊರಟಾಗ ಏನು ಅನ್ಕೊಂಡೆ ಅಂದರೆ, ನಿಮ್ಮ ಹತ್ರನೂ ಪಿ ಒ ಪಿ ಗಣಪತಿ ಮಾಡಿದರೆ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ ನಾನು.
ಹಾಂ, ಇಲ್ಲ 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 ಇಲ್ಲ, ನಾವು ಪಿ ಯು ಪಿ ಗಣಪತಿ ಮಾಡೋದೇ ಇಲ್ಲ.
ಮಾಡೋದೇ ಇಲ್ಲ.
ಇಲ್ಲ, ಪಿ ಯು ಪಿ ಗಣಪತಿ ಮಾಡೋದು ಏನಿದ್ರು ನಮ್ದು ಈ ಥರ ಏನಿದೆ ಮಣ್ಣು ಮಣ್ಣಿನ ಗಣಪತಿ ಅವಷ್ಟೇ ನಾವು ಮಾಡೋದು.
ಹಾಂ ಹಾಂ. ಅಂದರೆ ಒಂದು ಹುಣಸೆಕೊಪ್ಪ ಮೊದಲಿಂದನೂ ಒಂದು ಫೇಮಸ್ ಬಿಡಪ್ಪ, ಕುಂಬಾರಿಕೆಯಲ್ಲಿತ್ತು. ಸುಮಾರು ನಾನು ನೋಡಿದ್ರೆ ನಾನು ಸಣ್ಣನಿದ್ದಾಗ ಇದು ಕುಂಬಾರಿಕೆ ಮಾಡ್ತಾಯಿದ್ರು, ಮತ್ತು ಬೆತ್ತ ಬೆತ್ತ ಹೆಣಿತಾಯಿದ್ರು, ಬುಟ್ಟಿ ಹೆಣಿಯೋರು.
ಕುಂಬಾರಿಕೆ, ಬುಟ್ಟಿ ಎಣೆಯೋರು, ಬುಟ್ಟಿ ಎಣೆಯೋರು.
ಹ್ಞೂ. ಈ ಬುಟ್ಟಿ ಯಾರು ಹೆಣಿಯಲ್ಲ ಅಲ್ಲ?
ಅದ್ರ ಮೇಲೆ ಗುಂಬಿ ಇಲ್ಲ, ಬುಟ್ಟಿ ಎಣೆಯೋದು ಕಮ್ಮಿ ಮಾಡಿಬಿಟ್ರು.
ಹಾಂ,
ಒಂದು ಮನೆ ಐತೆ ಅಷ್ಟೇ.
ಈ ಕುಂಬಾರಿಕೆ ಐತಲ್ಲ, ಗುಂಬಿ ಮಾಡಿ ಸುಡೋರು ಇಲ್ಲೇನೆ.
ಹೌದು.
ಅದೇ ಸರ್, ಈಗ
ಇಲ್ಲಿ ಯಾರ್ದು ಗುಮ್ಮಿ ಇಲ್ಲ.
ಹ್ಞೂ, ಈಗ ಇಲ್ಲ, ಅವಾಗಿದ್ದು
ಏನಪ್ಪ ಗುಡಿ ಕೈಗಾರಿಕೆಗೆ ಸ್ವಲ್ಪ
ಹಾಂ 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 ಹಾಂ
ಈಗಿಲ್ಲ.
ಪ್ರೋತ್ಸಾಹ ಕೊಟ್ಟರೆ ಅನುಕೂಲ ಆಗುತ್ತೆ.
ಅವಾಗಿದ್ದು ಈಗಿಲ್ಲ.
ಹಾಂ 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 ಹಾಂ.
ಈಗಿನ ಸ್ವಲ್ಪ ಸ್ವಲ್ಪ ಕೈಯಾಗ ಇರ್ಬೇಕಲ್ಲ ಅವು.
ಈಗ ಇಲ್ಲೇ ಇಲ್ಲ ಅಂದರೆ ಏನು ಬಿದಿರು ಸಿಗಲ್ಲ ಅಂತ ನಿಲ್ಸಿರೋದಾ ಅಥವಾ ಏನಂತ?
ಹಾಂ, ಬಿದಿರು ಸಿಗಲ್ಲ ಅಂತ ಕಸ್ಬು ಬಿಟ್ಬಿಟ್ರು ಅವರು.
ಹಾಂ, ಕಸುಬು ಬಿಟ್ಟರು ಅಂದರೆ ಲಾಸ್ ಆಗುತ್ತೆ ಅಂತನಾ?
ಕಸ್ಬು ಬಿಟ್ಟರು. ಲಾಸ್ ಆಗ್ತೈತೆ ಅಂತಲ್ಲ, ಲಾಭನೇ ಇರೋದು ಅದೂ.
ಹಾಂ
ಏನಪ್ಪ, ಈಗ ದೂರ ಗಿಡದಾಗ ಹೋದ್ರೆ ದಾನ್ಲಿ ಮಾಡ್ತಾರೆ ಡಿಪಾರ್ಟ್ಮೆಂಟ್ನವರು, ತಂದು ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ.
ಅದ್ರ ಮೇಲೆ ಜಮೀನು ಕೆಲಸ ಕಿರ್ಬಿದ್ರು ಬೇಕು, ಎಬ್ಬಿದ್ರು ಮಾಡ್ತಾರೆ.
ಆಮೇಲೆ ಕಿರುಬಿದಿರು ಬೇಕನ್ನೋ ಅದಕ್ಕೆಲ್ಲ.
ಪುಟ್ಟಿ ಅವೆಲ್ಲ ಎಣೆಯೋದು ಎಬ್ಬಿದ್ರು ನಾವು ಎಣಿತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಕಡೆಲ್ಲ ಎಳಿತಾರಲ್ಲ, ತಗೊಂಬಂದು ಕರುದಿನೇ ತಗೊಂಬಂದು ಮಾಡ್ತಾರೆ ಈಗ ಬೇರೆ ಕಡೆಗೆಲ್ಲ.
ಹ್ಞೂ ಹ್ಞೂ. ಈಗ ನಿಮ್ಮ ಹುಣಸೆಗೊಪ್ಪದಲ್ಲಿ ಸಾಮಾನ್ಯ ಏನೇನು ಉಪಕಸಬು ಮಾಡಿದ್ದಾರೆ ಸಾಮಾನ್ಯವಾಗಿ? ಫಸ್ಟ್ ಸ್ಟಾರ್ಟಿಂಗು ನನಗೆ ಕುಂಬಾರಿಕೆ ಮಾಡೋದು ಗೊತ್ತಿತ್ತಲ್ಲ, ಗುಡಿ ಕೈಗಾರಿಕೆ.
ಹಾಂ, ಗುಡಿ ಕೈಗಾರಿಕೆ ಇವೆಲ್ಲ ಏನಪ್ಪ ಗುಡಿ ಕೈಗಾರಿಕೆ ಅಂದ್ರೆ ಸ್ಮಾಲ್ ಸ್ಮಾಲ್ ಇಂಡಸ್ಟ್ರಿ ಒಳಗೆ ಬರ್ತವೆ ಇವೆಲ್ಲ.
ಹಾಂ ಹಾಂ
ಏನಪ್ಪ ಇವಕ್ಕೆಲ್ಲ ಸ್ವಲ್ಪ ಪ್ರೋತ್ಸಾಹ ಮಾಡ್ಬೇಕು ರಾಜ್ಯ ಸರ್ಕಾರದವ್ರು ಅಷ್ಟೇ.
ಹಾಂ. ಈಗ ಕುಂಬಾರಿಕೆ ಮಾಡೋದಕ್ಕೆ ಅದು ಏನು ಕುಲ್ಮೆ ಇತ್ತಲ್ಲ, ಏನು ಅಂತಿರಲ್ಲ ಅದಕ್ಕೆ?
ಕುಲುಮೆ ಅಲ್ಲ ಅದು,
ಇನ್ನು
ಹ್ಞೂ, ಏನದು?
ಹಂಗೆ ನಾದಿ ಬಂಡಿಗಾಲಿಗೆ ತಿದ್ದಿ ಕೈಯಾಗೆ ರೆಡಿ ಮಾಡೋರು ಅವರು.
ಹ್ಞೂ
ಬಂಡಿಗೆಲ್ಲ ತಿರುಗಿಸಿ.
ಹ್ಞೂ, ಬಂಡಿಗ ಹಾಂ, ಬಂಡಿಗಾಲೆ ತಿರುಗಿಸಿ ರೆಡಿ ಮಾಡೋರು.
ಹಾಂ, ನಾನು ನೋಡ್ತಾ ಇದ್ದೆ ಸಣ್ಣದಿದ್ದಾಗ. ಹಾಂ, ಇಲ್ಲೇ ಇತ್ತು, ಇಲ್ಲೇ ಇಲ್ಲೇ ಇತ್ತು.
ಹ್ಞೂ, ಇಲ್ಲೆಲ್ಲ ಮಾಡೋರು.
ಈಗ ಅಂದರೆ ಎಲ್ಲ ಮಾಡ್ತಾ ಇಲ್ಲ, ಕಮ್ಮಿ ಮಾಡ್ಬಿಟ್ಟಿದ್ದಾರೆ.
ಸೆಕ್ರೆಟ್ರಿ ಇದ್ದಾರಲ್ಲ ಇವರು, ಇವರು ಕರಬಸಪ್ಪ ಅವ್ರ ಮನೆ ಇವರು.
ಹಾಂ, ನಾಗರಾಜಣ್ಣ.
ಹಾಂ ಹಾಂ,
ಹ್ಞೂ, ಅಲ್ಲಿತ್ತು, ಅಲ್ಲಿ
ಹಾಂ, ಅಲ್ಲೇ ಇತ್ತು ನಾಗರಾಜಣ್ಣವ್ರ ಮನೆಯಲ್ಲಿ.
ಈಗಿಲ್ಲ.
ಅಲ್ಲಿತ್ತು ಚನ್ನೀರಪ್ಪ ಮನೆ, ಎಲ್ಲರ ಮನೆಗೂ ಇದ್ವು ಅವು.
ಅದನ್ನು ಸುಡೋದಕ್ಕೆ ಮಾಡಿರ್ತಾರಲ್ಲ, ಏನಂತಾರೆ ಅದಕ್ಕೆ?
ಆ ಗುಮ್ಮಿ ಗುಮ್ಮಿ.
ಹೊಗೆ ಮನೆ
ಹಾಗೆ.
ಗುಂಬಿ.
ಹ್ಞೂ, ಇಲ್ಲ,
ಅದಿಲ್ಲ.
ಹಾಗೆ ಮನೆ ಈಗೆಲ್ಲ
ಹೋದ್ವು.
ಆ ಲಾಸ್ಟಿಗೆ ಒಬ್ಬರು ಮನೆ, ಕರಬಸಪ್ಪರ ಮನೆಯಲ್ಲಿ ಲಾಸ್ಟಿಗೆ ಇತ್ತಲ್ಲ.
ಅಲ್ಲಿತ್ತು, ಅಲ್ಲಲ್ಲ, ಇಲ್ಲಿತ್ತು, ಇವ್ರ ಸೈಡ್ ಅಲ್ಲಿತ್ತು, ನಿಮ್ಮ
ಹಾಂ,
ಹಾಂ ಹಾಂ ಹಾಂ.
ನಿಮ್ಮ ಸೈಡ್ನಲ್ಲಿ.
ಶಿವರುದ್ರಣ್ಣ ಮನೆ.
ಹಾಂ,
ಹ್ಞೂ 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 ಹ್ಞೂ.
ಹೊಗೆ ಮನೆ ಅಂತ ಮಾಡೋದು.
ಅಲ್ಲ, ಈಗ ನಮ್ಮಲ್ಲಿ ಮಡಿಕೆ ಎಲ್ಲ ಮಾರ್ತಾ ಇಲ್ಲ, ಬಟ್ ಆದರೆ ನಾನು ಸೌತ್ ಕೇಂದ್ರ ಹೋಗ್ತೀನಲ್ಲ, ಸೌತ್ ಕೇಂದ್ರದಲ್ಲಿ ಎಲ್ಲ ಕೆಂಪು ಮಡಿಕೆ, ಅಮ್ಮ ಅಲ್ಲೆಲ್ಲ ಈ ಮೀನು ಬಚ್ಚೋದು ಅದೆಲ್ಲ ಮಾಡ್ತಾರೆ, ಮೀನು ಫ್ರೈ ಮಾಡೋದು ಅದೆಲ್ಲ.
ಇಲ್ಲ, ನಮ್ಮಲ್ಲಿ ಅಂದರೆ
ಈಗೂ ಆ ಕೆಂಪು ಇದೆ ಅಲ್ಲ ಎಲ್ಲ ಮಡಿಕೆ ಈಗೂ ಅಲ್ಲಿದೆ.
ಅದು ಗುಡ್ಡದ ಮಣ್ಣು ಸರ್, ಅದು
ಮಣ್ಣಿನ ಮೇಲೆ ಡಿಪೆಂಡ್ ಅದು.
ಹಾಂ,
ಅದು ಗುಡ್ಡದ ಮಣ್ಣು ಡಾಕ್ಟ್ರೆ, ಅದು ಅದು ಗುಡ್ಡದ ಮಣ್ಣು ಬರುತ್ತೆ.
ಗುಡ್ಡದ ಬಂಡು.
ಗುಡ್ಡದ ಮಣ್ಣು ಅದು ತಗೊಂಬಂದು ಅವ್ರು ಮಷೀನೇ ಹಾಕಿ ಹದ ಮಾಡ್ಕೊಂಡು ಮಾಡ್ತಾರೆ.
ಹಾಂ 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 ಹಾಂ
ಇಲ್ಲಿ ನಮ್ಮಲ್ಲಿ ಮಡಿಕೆ ಕುಡಿಕೆ ಅಂದರೆ ಹಾರ್ನಳ್ಳಿಗೆ ಹೋದ್ರೆ ಸಿಗುತ್ತೆ.
ಹಾಂ ಹಾಂ ಹಾಂ
ಹಾರ್ನಳ್ಳಿಲೆಲ್ಲ ಏನೋ ಏನು ಹಳೆಯವರು ಇದಾರಲ್ಲ, ಅವರು ಮಡಿಕೆ ಕುಡಿಕೆ ಬಾನಿ ಅವೆಲ್ಲ ಬಡಿತಾರೆ, ಪಾಟ್ ಬಡಿತಾರೆ.
ಹಾಂ ಹಾಂ.